Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಪೇರ್ಲೆಕಾಯ್ದೊಂದು ಚಟ್ನಿ ಮಾಡಿ ತೋರಿಸ್ತಾ ಇದ್ದೆ. ತುಂಬ ಅಂದರೆ ತುಂಬ ರುಚಿ ಫ್ರೆಂಡ್ಸ್. ನಮಗೆ ಊಟಕ್ಕೆ ಅಷ್ಟು ಬಾಯಿಗೆ ಸಹ ರುಚಿಯಾಗುತ್ತೆ, ಪೇರಳೆದು ವಾಸನೆ ಬರೋದಿಲ್ಲ, ಅಷ್ಟು ಲಾಯ್ಕ್ ಆಗುತ್ತೆ. ಮತ್ತು ನಮಗೆ ಪೇರಳೆಕಾಯಿ ತಿಂತಾ ಇದ್ದರೆ ನಮ್ಮ ಚರ್ಮದ ಕಾಂತಿ ಹೆಚ್ಚುತ್ತೆ ಫ್ರೆಂಡ್ಸ್. ಮತ್ತು ಈ ಮುಖದಲ್ಲೆಲ್ಲ ಬರೋ ಗೆರೆಗಳನ್ನು ಸಹ ಕಡಿಮೆ ಮಾಡುತ್ತೆ. ವಿಟಮಿನ್ ಎ, ಬಿ, ಸಿ ಹಾಗೂ ಪೊಟ್ಯಾಷಿಯಂ ಪ್ರಮಾಣ ಹೆಚ್ಚಾಗಿರುತ್ತೆ ಫ್ರೆಂಡ್ಸ್ ಇದರಲ್ಲಿ ಪೇರಳೆಕಾಯನ್ನು. ಅದಕ್ಕೆ ಹೆಚ್ಚು ನಾವು ಈ ಮೂಳೆ ಕಾಯಿಲೆ ಇದ್ದವ್ರಿಗೆ ಸಹ ಡಾಕ್ಟರ್ ಸಜೆಸ್ಟ್ ಮಾಡೋದು, ಆಯುರ್ವೇದಿಕ್ ಡಾಕ್ಟರ್ ಪೇರಳೆಕಾಯಿ ತಿನ್ನಿ ಅಂತ ಹೇಳಿ ಹೇಳ್ತಾರೆ. ಮೊಡವೆಗಳು, ಚಿಕ್ಕ ಚಿಕ್ಕ ಗುಳ್ಳೆಗಳೆಲ್ಲ ಮಾಯಕಾಗಿ ಬಿಡುತ್ತೆ ಫ್ರೆಂಡ್ಸ್ ನಾವು ಯಾವಾಗಲೂ ತಿಂತಾ ಇದ್ದರೆ. ಮತ್ತು ಚರ್ಮ ಒಣಗಿದ್ರೂ ಸಹ ಸರಿ ಮಾಡ್ತು ಪೇರಳೆಕಾಯಿ. ಹಾಗೆ ಈ ಬ್ಲ್ಯಾಕ್ ಹೆಡ್ಸ್ ಎಲ್ಲ ಇರುತ್ತಲ್ಲ, ಅದು ಸಹ ಕಡಿಮೆ ಆಗುತ್ತೆ ಫ್ರೆಂಡ್ಸ್. ಪೇರಳೆಕಾಯಿ ಅಂದರೆ ತುಂಬ ಒಳ್ಳೇದು ನಮ್ಮ ಆರೋಗ್ಯಕ್ಕೆ. ನೋಡಿ ಫ್ರೆಂಡ್ಸ್, ಎಣ್ಣೆಯುಕ್ತ ಚರ್ಮ ಇರುತ್ತಲ್ಲ ಕೆಲವರಿಗೆ, ಹಾಗೂ ಎಲ್ಲ ಚರ್ಮದ ಏನಾದ್ರು ಪ್ರಾಬ್ಲಮ್ ಇದ್ದವ್ರಿಗೆ ಸಹ ರಾಮ ಬಾಣದಂತೆ ಕೆಲಸ ಮಾಡ್ತಾರೆ ಫ್ರೆಂಡ್ಸ್ ಪೇರಳೆಕಾಯಿ, ಅಷ್ಟು ಒಳ್ಳೆಯದು. ಅದಕ್ಕೆ ನಾನಿವತ್ತು ಒಂದು ಇದರದ್ದೊಂದು ಚಟ್ನಿ ಹೇಗೋ ತಿಂತಾ ಇರ್ತೇವಲ್ಲ, ಹಾಗೆ ಒಂದು ಚಟ್ನಿ ಸಹ ಮಾಡಿದ್ರೆ ಮಕ್ಕಳು ಸಹ ತಿಂದು ಬಿಡ್ತೇವೆ, ಗೊತ್ತೇ ಆಗೋದಿಲ್ಲ ಫ್ರೆಂಡ್ಸ್. ಹಾಗೆ ಈ ಚಟ್ನಿ ಮಾಡಿ ತೋರಿಸ್ತಾ ಇದ್ದೆ ನೋಡಿ. ಇದಕ್ಕೆ ಬೇಕಾಗಿದ್ದು ನೋಡಿ, ಪೇರಳೆಕಾಯಿ ಇಟ್ಕೊಂಡಿದ್ದೆ ಇಲ್ಲಿ, ಹಸಿಮೆಣಸು, ತೆಂಗಿನಕಾಯಿ, ಚೂರೇ ಚೂರು ಹುಣಸೆ ಹುಳಿ, ಹೆಚ್ಚು ಇದು ಸ್ವಲ್ಪ ಹುಳಿ ಅಂಶ ಇರುತ್ತಲ್ಲ ಪೇರಳೆಕಾಯಿ, ಹಾಗೆ ಒಂದು ಐದಾರು ಬೆಳ್ಳುಳ್ಳಿ ಹಾಕೊಂಬ ಫ್ರೆಂಡ್ಸ್. ಈಗ ಪೇರಳೆಕಾಯಿ ಫಸ್ಟು ಒಂಚೂರು ತುರ್ಕೊಂಬ, ಹೋಳು ಮಾಡಿದ್ರೂ ನಡೀತದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಷ್ಟು ತುರಿ ಇಟ್ಕೊಂಡಿದ್ದೆ ನೋಡಿ, ಇಷ್ಟಪ್ಪ ಆಯಿತು. ಇದಕ್ಕೆ ಕಾಯಿ, ಬೆಳ್ಳುಳ್ಳಿ, ಹುಣಸೆ ಹುಳಿ, ಹಸಿಮೆಣಸು ಇದಿಷ್ಟು ಹರ್ಕೊಂಬತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ರುಚಿ ತಕ್ಕಷ್ಟು ಉಪ್ಪು ಸಹ ಹಾಕಂತ ಇದ್ದೆ ಫ್ರೆಂಡ್ಸ್. ಚಟ್ನಿ ತಟ್ಟೆಗೆ ಹಾಕಂತ ಇದ್ದೆ ನೋಡಿ ಫ್ರೆಂಡ್ಸ್. ಇದು ನಾನು ಮಾಡಿದ ಎಳ್ಳೆಣ್ಣೆ ಒಂಚೂರು ಹಾಕಿ ಟೇಸ್ಟ್ ಮಾಡ್ತಾ ಇದ್ದೆ. ಈ ಎಳ್ಳೆಣ್ಣೆ ನಾವು ಅಂಗಡಿದಾರೆ ಒಂಥರ ವಾಸನೆ ಇಲ್ಲ ಫ್ರೆಂಡ್ಸ್, ನಾವೇ ಮಾಡಿದ ಎಳ್ಳೆಣ್ಣೆ ಅಷ್ಟು ರುಚಿಯಾಗುತ್ತೆ. ಒಂಚೂರು ಕಾಂಬ, ಟೇಸ್ಟ್ ಕಾಂಬ ನೋಡಿ ಫ್ರೆಂಡ್ಸ್, ಇದು ಟೇಸ್ಟ್ ಕಾಂಬ ಹೆಂಗೈತೆ ಹೇಳಿ. ಅಯ್ಯೋ, ತುಂಬ ಅಂದರೆ ತುಂಬ ಟೇಸ್ಟ್ ಫ್ರೆಂಡ್ಸ್. ಖಂಡಿತ ನೀವು ಟ್ರೈ ಮಾಡಲೇಬೇಕು ಈ ಚಟ್ನಿ ಅಂತೂ. ಆರೋಗ್ಯಕ್ಕೆ ದೃಷ್ಟಿಯಿಂದ ಅಷ್ಟು ಒಳ್ಳೆಯದು, ಅಷ್ಟು ಟೇಸ್ಟ್ ಫ್ರೆಂಡ್ಸ್. ನಾನು ಎಳ್ಳೆಣ್ಣೆ ಹಾಕೊಂಡೆ ಅಲ್ಲ, ತುಪ್ಪ ಹಾಕೊಳ್ಬೋದು ಫ್ರೆಂಡ್ಸ್. ಕೆಲವ್ರು ಇಷ್ಟ ಆದರೆ ಎಣ್ಣೆ ಹಾಕೊಳ್ಬೋದು, ಎಂತ ಹಾಕೊಂಡ್ರು ಸಹ ಹೈ ಕ್ಲಾಸ್ ಟೇಸ್ಟ್. ಒಂದ್ಸಲ ಮಾಡಿದ್ರೆ ಮಕ್ಕಳಿಗಂತೂ ಪ್ಯಾರ್ಲೆಕಾಯಿ ಚಟ್ನಿ ಅಂತೂ ಗೊತ್ತೇ ಆಗ್ತಿಲ್ಲ ಫ್ರೆಂಡ್ಸ್, ಹಾಗೆ ಅಷ್ಟು ರುಚಿಯಾಗಿದೆ. ಇಷ್ಟು ಪ್ರಯೋಜನ ನಮ್ಗೆ ಯಾವ ಹಣ್ಣಲ್ಲಿ ಇರೋದಿಲ್ಲ ಫ್ರೆಂಡ್ಸ್. ಪೇರ್ಲೆಕಾಯಲ್ಲಿ ಒಂದು ಪೇರ್ಲೆಕಾಯಿ ಎಲೆ ಸಹ ಹಾಗೆ ಫ್ರೆಂಡ್ಸ್, ಅದರ ಕಷಾಯ ಮಾಡ್ಕೊಂಡು ಟೀ ಮಾಡ್ಕೊಂಡು ಕುಡಿತಾರೆ ಕೆಲವರು. ಎಲ್ಲ ರೀತಿಯಿಂದ ಬೆಸ್ಟ್ ಅಂದರೆ ಬೆಸ್ಟ್ ಹಣ್ಣು ಅಂತ ಹೇಳೋಕೆ ಇಷ್ಟಪಡ್ತೇನೆ ಪೇರ್ಲೆಕಾಯಿ ನಾನು. ಹಾಗೆ ಖಂಡಿತ ನೀವು ಸಹ ಟ್ರೈ ಮಾಡಿ. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.